Hi hello welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಪಂಚ ಕಜ್ಜಾಯ. ಪಂಚ ಕಜ್ಜಾಯ ಅಂತ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಗಣಪತಿಗೆ ವಿಶೇಷವಾದ ಪ್ರಸಾದ ಇದು. ಬನ್ನಿ, ಏನೇನ್ ಪದಾರ್ಥಗಳು ಬೇಕು ಹೇಳ್ತೀನಿ. ಮೈದಾ ಹಿಟ್ಟು ಬೇಕು, ಚಿರೋಟಿ ರವೆ ಬೇಕು, ಬೆಲ್ಲ ಬೇಕು, ಮತ್ತೆ ಹುರ್ದಿರೋ ಕಡಲೆ ಬೀಜ ತಗೊಂಡಿದ್ದೀನಿ ನಾನು. ಹುರ್ದಿರೋದು ಎಳ್ಳು ತಗೊಂಡಿದ್ದೀನಿ. ಕೊಬ್ಬರಿನ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ ಲೈಟಾಗಿ. ಮತ್ತೆ ಕಡಲೆ ಬೇಕು. ಪಂಚ ಕಜ್ಜಾಯ ಅಂದ್ರೆ ಐದು ತರ ಸೇರಿದ್ರೆ ಅದಕ್ಕೆ ಪಂಚ ಕಜ್ಜಾಯ ಅಂತಾರೆ. ಹಂಗಾಗಿ ಬೆಲ್ಲ, ಕಡಲೆ ಬೀಜ, ಕೊಬ್ಬರಿ ಮತ್ತೆ ಕಡಲೆ, ಎಳ್ಳು ಇಷ್ಟು ಐಟಮ್ ಐದು ತರ ಇರೋದಕ್ಕೆಲ್ಲ ಅದಕ್ಕೋಸ್ಕರ ಪಂಚ ಕಜ್ಜಾಯ ಅಂತ ಹೇಳ್ತಾರೆ. ಬನ್ನಿ ಹೇಗ್ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟ್ ಹಿಟ್ ಕಲ್ಸ್ಕೋಬೇಕು. ಹಿಟ್ ಕಲ್ಸೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಮೈ ಮೈದಾನ ಜಲಿಸ್ಕೊ ಬಂದಿದ್ದೀನಿ. ಹಿಟ್ ಹಿಟ್ನ ಹಂಗ್ರಿ ಹಿಡ್ಕೊಂತಾರೆ ಅಂತಾರಲ್ಲ, ಜಲಿಸ್ತಾರಲ್ಲ, ಆ ತರ ಮಾಡ್ಕೊ ಬಂದಿದ್ದೀನಿ. ಇವಾಗ ಚಿರೋಟಿ ರವೆ ಹಾಕಂತ ಇದೀನಿ. ಏನಕ್ಕೆ ಮೇಡಮ್ ಚಿರೋಟಿ ರವೆ ಹಾಕಂತ ಇದೀರಾ ಅಂತ ಕೇಳ್ಬೋದು. ಕ್ರಿಸ್ಪಿ ಆಗಿ ಬರುತ್ತೆ, ಆಮೇಲೆ ಮೆತ್ತಗಾಗಲ್ಲ ಅನ್ನೋ ಒಂದು ಉದ್ದೇಶವಾಗಿ ಚಿರೋಟಿ ರವೆ ಹಾಕಂತ ಇದೀನಿ. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಒಂದ್ ಚಿಟಿಕೆ ಅಷ್ಟು ಉಪ್ಪು ಹಾಕಂತ ಇದೀನಿ. ಉಪ್ಪು ಹಾಕಿದ್ರೆ ಸಿಹಿ ತಿಂಡಿಗಳಿಗೆ ಒಂದ್ ಲೈಟ್ ಆಗಿ ಉಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಉಪ್ಪು ಹಾಕ್ತಾ ಇದೀನಿ ನಾನು. ಇವಾಗ ತುಪ್ಪ ಹಾಕ್ತಾ ಇದೀನಿ ನೋಡಿ. ಎರಡರಿಂದ ಮೂರ್ ಸ್ಪೂನ್ ಅಷ್ಟು ತುಪ್ಪ ಹಾಕಂತ ಇದೀನಿ ನಾನು. ತುಪ್ಪ ಇಲ್ಲ ಅಂದ್ರೆ ಎಣ್ಣೆನ ಬಿಸಿ ಮಾಡಾರ ಹಾಕೋಬಹುದು. ನಾನು ತುಪ್ಪನ ಬಿಸಿ ಮಾಡಿ ಹಾಕಂತ ಇದೀನಿ ಈಗ ನೋಡಿ. ತುಪ್ಪ ಎಲ್ಲಾ ಕಡೆ ಮಿಕ್ಸ್ ಆಗಂಗೆ ಕ್ಲೀನಾಗಿ ಈಕ್ವಲ್ ಆಗಿ ಬೈಂಡಿಂಗ್ ಆಗಂಗೆ ಕಲ್ಸ್ಕೋಬೇಕು. ನಿಮ್ಮ ಮನೆಗಳಲ್ಲಿ ನೀವು ಯಾವ ರೀತಿ ಮಾಡ್ತೀರಾ ಆ ರೀತಿ ಮಾಡ್ಬೋದು. ನಾನ್ ಮಾಡೋದು ಈಸಿಯಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆಗಿ ಈಸಿಯಾಗಿ ಮಾಡ್ಬೋದು. ಹಿಟ್ಟು ನೆನೆಬೇಕು ಅಷ್ಟೇ. ಚಿರೋಟಿ ರವೆ ಹಾಕಿರ್ತೀವಲ್ಲ, ಸ್ವಲ್ಪ ಹಿಟ್ಟು ನೆಂದ್ರೆ ಸಾಕು ನೋಡಿ. ತುಂಬಾ ಜಾಸ್ತಿ ನೀರ್ ಹಾಕಬೇಡಿ, ಸ್ವಲ್ಪ ನೀರ್ ಹಾಕೊಂಡು ಹಿಟ್ಟು ಕಲಸಿ. ಚಪಾತಿ ಹಿಟ್ಟಿನ ಅದಕ್ಕೆ ಬಂದ್ರೆ ಸಾಕು. ಚಪಾತಿ ಹಿಟ್ಟು ಅದು ಬಂದ್ರೆ ಸಾಕು. ತಿಂತಾ ಇದ್ರೆ ಇನ್ನೂ ಒಂದೆರಡು ತಿನ್ಬೇಕು ಅಂತ ಅನ್ನಿಸ್ಬೇಕು. ದಪ್ಪ ಇದ್ರೆ ಸಾಕಪ್ಪ ಒಂದಕ್ಕೆ ಅಂತ ಅನ್ನಂಗಾಗತ್ತೆ. ಹಂಗಾಗಿ ಆದಷ್ಟು ತೆಳ್ಳಗೆ ಕರ್ಕೊಬಿಟ್ಟು ಆಮೇಲೆ ಕಜ್ಜಿಕಾಯಿ ಹಾಕೋಣ. ತೋರಿಸ್ತೀನಿ ನಿಮ್ಗೆ ರವೆ ಕರ್ಕೊಳ್ಳೋದು ಹೇಗೆ ಅಂತ. ಗಣಪತಿಗೆ ಇಪ್ಪತ್ತೊಂದು ಕರ್ಜಿಕಾಯಿ, ಇಪ್ಪತ್ತೊಂದು ಕರ್ಗಡುಬು, ಪಂಚ ಕಜ್ಜಾಯ. ನಾನು ಸಿಹಿ ಕಡುಬು ಮಾಡಿರೋ, ಉಸಿರು ಕಡುಬು ಮಾಡಿರೋದು ನಾನು ಫಸ್ಟೇ ವಿಡಿಯೋ ಹಾಕಿ ನಾನು ನಿಮ್ಗೆ ಫಸ್ಟ್ ಅದು ಲಿಂಕ್ ಇದೆ ನೋಡಿ.
ಕಲ್ಸ್ಕೊ ಬಂದ್ಬಿಡ್ತೀನಿ ಪೂರ್ತಿ. ನೋಡಿ, ಹಿಟ್ಟು ಕಲ್ಸಿದಾಗಿದೆ. ನೋಡಿ, ಈ ರೀತಿ ಇರ್ಬೇಕು ಹಿಟ್ಟು. ನೋಡಿ, ಇವಾಗ ಎರಡ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕಬಿಟ್ಟು, ನೋಡಿ ಎರಡ್ ಸ್ಪೂನ್ ಅಷ್ಟು ಎಣ್ಣೆ ಕೈಗೆ ಹಾಕೊಂಡಿದೀನಿ. ಕೈಗೆ ಹಾಕೊಂಡು ಚೆನ್ನಾಗಿ ನಾದ್ಬೇಕು. ನಾದಿದ್ರೆ ಸಾಫ್ಟ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮತ್ ಒಂದಕ್ಕೊಂದು ಚಪಾತಿ ಹರಿತೀವಲ್ಲ, ಪೂರಿ ರೀತಿ ಹರ್ಕೋಬೇಕು. ಆ ರೀತಿ ಹರ್ಕೊಂಡಾಗ ಮೆತ್ಕೊಳ್ಳಲ್ಲ, ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ಎಣ್ಣೆ ಹಾಕಿದೀವಲ್ಲ, ಚೆನ್ನಾಗಿ ನಾದ್ಕೊಬಿಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಪೂರ್ತಿ ನೋಡಿ, ಅರ್ಥ ಆಗುತ್ತೆ ನಿಮಗೆ. ನೋಡಿ, ಎಣ್ಣೆ ಹಾಕಿದ್ದು ಪೂರ್ತಿ ಹೀರ್ಕೊಬಿಟ್ಟಿದೆ. ಹಿಟ್ಟು ನೆನೆಯುತ್ತೆ. ನೋಡಿ, ಕೈಗೆ ಅಂಟುತ್ತಾ ಇಲ್ಲ. ಇದಕ್ಕೆ ಒಂದ್ ಬಟ್ಲು ಬಟ್ಲು ಇಲ್ಲ ತಟ್ಟೆ ಏನಾರು ಮುಚ್ಚಿಟ್ಬಿಡ್ತೀನಿ. ನೋಡಿ, ಹಿಟ್ಟು ಕಲ್ಸಿದಾಗಿದೆ. ಪಂಚಕಜ್ಜಾಯದ್ದು ಏನೇನ್ ಕಡಲೆ ಬೀಜ, ಕೊಬ್ಬರಿ, ಎಳ್ಳು, ಕಡಲೆ, ಬೆಲ್ಲ ತಗೊಂಡಿದ್ದ ಅದನ್ನ ಮಿಕ್ಸಿ ಮಾಡ್ಕೊಬರೋಣ. ನೋಡಿ, ಪಂಚಕಜ್ಜಾಯಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಇವಾಗೆಲ್ಲ ಮಿಕ್ಸಿ ಮಾಡಕ್ ಹಾಕಂತ ಇದೀನಿ. ನೋಡಿ, ಕಡಲೆ ಹಾಕಂತ ಇದೀನಿ, ಮತ್ತೆ ಕಡಲೆ ಬೀಜ ಹಾಕ್ತಾ ಇದೀನಿ. ಇದೆರಡು ಪುಡಿ ಮಾಡ್ಕೊಂಡು ಆಮೇಲೆ ಕೊಬ್ಬರಿ ಹಾಕೋಣ. ನೋಡಿ, ಕಡಲೆ ಕಡಲೆ ಬೀಜ ಎರಡು ಹಾಕಿ ಪುಡಿ ಮಾಡಿದೀನಿ. ಇವಾಗ ಬೆಲ್ಲ ಹಾಕ್ತಾ ಇದೀನಿ. ಬೆಲ್ಲನ ಹಾಕಿ ಅದೆಲ್ಲ ಪುಡಿ ಮಾಡ್ಕೊಳ್ಳೋಣ. ಮತ್ತೆ ಎಳ್ಳು ಎಳ್ಳು ಮತ್ತೆ ಕೊಬ್ಬರಿನ ಬೆಲ್ಲ ಹಾಕಿ ಪುಡಿ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ಕೊಬ್ಬರಿ ಮತ್ತೆ ಎಳ್ಳು ಹಾಕಿ ಪುಡಿ ಮಾಡೋಣ. ಹಾಗೆ ಬೆಲ್ಲ ಹಾಕಿ ಪುಡಿ ಮಾಡಿದೀನಿ. ಇವಾಗ ಕೊಬ್ಬರಿ ಮತ್ತೆ ಎಳ್ಳು, ನೋಡಿ ಬಿಳಿ ಎಳ್ಳು ತಗೊಂಡಿದ್ದೀನಲ್ಲ, ಬಿಳಿ ಎಳ್ಳು ಹಾಕ್ಬಿಟ್ಟು ಪುಡಿ ಮಾಡ್ತಾ ಇದೀನಿ ನಾನು. ಪಲ್ಸ್ ಕಡೆ ತಿರುಗಿಸ್ಬೇಕು, ತುಂಬಾ ಪುಡಿ ಆಗೋದ್ ಬೇಡ. ಪಲ್ಸ್ ಕಡೆ ತಿರುಗಿಸಿ ಪುಡಿ ಮಾಡ್ಕೊ ಬರ್ತೀನಿ ನಾನೀಗ. ನೋಡಿ, ಮಿಕ್ಸಿ ಮಾಡ್ಕೊ ಬಂದಿದ್ದೀನಿ. ಇವಾಗ ಬೌಲಿಗೆ ಸುರ್ಕೊಂತ ಇದೀನಿ ನಾನೀಗ. ಘಮ ಘಮ ಅಂತ ಇದೆ ಸುರಿದಿದ್ದು ಮಾಡಿರೋದು. ಇದು ಬಿಸಿ ಇದೆಯಲ್ಲ, ಒಂಚೂರು ತಣ್ಣಗಾಗ್ಬೇಕು. ಮಿಕ್ಸಿ ಮಾಡಿರೋದ್ರಿಂದ ಲೈಟ್ ಆಗಿ ಏನೇ ಆದ್ರೂ ಬಿಸಿ ಆಗಿರುತ್ತೆ, ಹಂಗಾಗಿ ತಣ್ಣಗಾಗಕ್ ಬಿಟ್ಕೊಂತೀನಿ. ಇವಾಗ ಪಂಚಕಜ್ಜಾಯಕ್ಕೆ ಅಂದ್ರೆ ಕರ್ಜಿಕಾಯಿಗೆ ರೇಖ ಅಂದ್ರೆ ಚಪಾತಿ ಹೆಂಗೆ ಪೂರಿ ಹೆಂಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಹಿಟ್ಟು ಚೆನ್ನಾಗಿ ನೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂದ್ರೆ ಒಂಚೂರು ಕೈಗೆ ಅಂಟ್ತಾ ಇಲ್ಲ, ಅಷ್ಟು ಚೆನ್ನಾಗಿ ನೆಂದಿದೆ. ಇವಾಗ ಉಂಡೆ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ.
ನೋಡಿ, ಇಷ್ಟು ದಪ್ಪ ಹಿಟ್ಟು ತಗೊಬಿಟ್ಟು ಅದರಲ್ಲಿ ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು. ಗೋಲಿ ಗಾತ್ರದ ಉಂಡೆ ಮಾಡ್ಕೋಬೇಕು. ನೋಡಿ, ಈ ರೀತಿ ಉಂಡೆ ಮಾಡ್ಕೊ ಬಂದ್ರೆ ಸಾಕು. ನೋಡಿ ನೋಡಿ ಇಷ್ಟು ಉಂಡೆ ಮಾಡ್ಕೊಂಡ್ರೆ ಸಾಕು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಕ್ಲೀನಾಗಿ ರವಂಡು ನೋಡಿ ಈ ರೀತಿ ಮಾಡ್ಕೋಬೇಕು. ಸಣ್ಣ ಸಣ್ಣದಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಉಂಡೆ ಮಾಡೋಗ್ಲೇ ಖುಷಿ ಆಗುತ್ತೆ, ಅಷ್ಟು ಖುಷಿ ಆಗುತ್ತೆ ಉಂಡೆ ಮಾಡೋಗ್ಲೆ. ಸಣ್ಣ ಸಣ್ಣ ಉಂಡೆ ಮಾಡ್ತೀವಲ್ಲ, ಹಾಗೆ ಮನೇಲಿ ಮಕ್ಳು ಯಾರು ಇದ್ರೆ ಉಂಡೆ ಮಾಡ್ಕೊಟ್ರಪ್ಪ ಅಂತ ಅಂದ್ರೆ ಅವ್ರಿಗೆ ಒಂದು ಆಟ ಆಡಕ್ಕೆ, ಒಂದ ಉಂಡೆ ಮಾಡ್ಲಿಕ್ಕೆ ಆಟ ಆಡಕ್ಕೆ ಎಲ್ಲದಕ್ಕೂ ಒಂದ್ ಖುಷಿ ಆಗುತ್ತೆ ಅವ್ರಿಗೂ. ನೋಡಿ, ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳೋದು. ಈ ರೀತಿ ಬೇಡ, ಸಣ್ಣ ಸಣ್ಣದು ಯಾರು ಮಾಡ್ತಾ ಕುತ್ಕೊಂತಾರೆ ಅನ್ನೋರು ಇದ್ರೆ ನೋಡಿ, ಇಷ್ಟು ದಪ್ಪ ಹಿಟ್ಟು ತಗೊಂಡು ಚಪಾತಿ ಚಪಾತಿ ಏನು ನಾವು ಲಟ್ಟಿಸ್ಕೊಂತೀವಿ ಅಷ್ಟು ಅಗಲ ಚಪ್ ಚಪಾತಿಯನ್ನು ಲಟ್ಟಿಸ್ಕೊಂಡು ಆಮೇಲೆ ಅದನ್ನ ಪ್ರೆಸ್ ಮಾಡ್ಬಿಟ್ಟು ಒಂದು ಮುಚ್ಚಳ ಇರುತ್ತಲ್ಲ, ಬಾಕ್ಸ್ ಮುಚ್ಚಳ, ಅದ್ರ ಅಳತೆಗೆ ನಾವು ಇದ್ ಮಾಡ್ಕ ಪ್ರೆಸ್ ಮಾಡ್ಬಿಟ್ಟು ಆಮೇಲೆ ನಾವು ಪ್ರೆಸ್ ಪ್ರೆಸ್ಸಿಂಗ್ ಮಾಡ್ಬೋದು ಕರ್ಜಿಕಾಯಿನ. ಬನ್ನಿ ಎರಡು ರೀತಿನೂ ತೋರಿಸ್ತೀನಿ ನಾನು. ಹಿಟ್ಟು ಹಚ್ ಹಚ್ಕೊಂಡು ಹಚ್ಕೊಂಡು ನೋಡಿ, ಗೋಲಿಕಾರ ಆಕಾರದ ಉಂಡೆ ಮಾಡ್ಕೊಂಡಿದ್ವಲ್ಲ, ಈಗ ನಿಮಗೆ ಯಾವ ಹಿಟ್ಟು ಹಚ್ಕೋಬೇಕು ಅನ್ಸುತ್ತೋ ಅದ ಹಚ್ಕೊಂಡು ಪೂರಿ ಆಕಾರದಲ್ಲಿ ನೀವು ಇದನ್ನು ಎಲೆನ ಹರ್ಕೋಬೇಕು. ಅಕ್ಕಿ ಹಿಟ್ಟು ಬೇಕು ಅಂದ್ರೆ ಅಕ್ಕಿ ಹಿಟ್ಟು ಮಾಡ್ಬೋದು, ಇಲ್ಲ ಮೈದಾ ಹಿಟ್ಟು ಬೇಕು ಅಂದ್ರೆ ಮೈದಾ ಹಿಟ್ಟಲ್ಲಿ ಮಾಡ್ಕೋಬೋದು. ನಾನು ಮೈದಾ ಹಿಟ್ಟು ಪೂರಿ ಆಕಾರದಲ್ಲಿ ಹರ್ಕೊಂತ ಇದೀನಿ. ನೋಡಿ, ಅರ್ಧಿದಾಗಿದೆ. ನೋಡಿ, ಇವಾಗ ಒಂದು ಅರ್ಧ ತೋರಿಸಿದೀನಿ ನಾನು, ಇಷ್ಟು ಅರ್ಧ ಇಟ್ಕೊಂಡಿದ್ದೀನಿ. ಅಂದ್ರೆ ಪೂರಿ ಆಕಾರದಲ್ಲಿ ಅರ್ಧ ಇಟ್ಕೊಂಡಿದ್ದೀನಿ ನಾನು. ಅಂದ್ರೆ ರಾಚಿ ಇಟ್ಕೊಳ್ಳೋದು ಅಂತಾರೆ, ಹರಿಯೋದು ಅಂತಾರೆ. ನೀವು ಯಾವ ರೀತಿ ಬೇಕಾದ್ರೆ ಆ ರೀತಿ ತಿಳ್ಕೊಬೋದು. ನೋಡಿ, ಪೂರಿ ಆಕಾರದಲ್ಲೆಲ್ಲ ಅರ್ಧ ಇಟ್ಕೊಂಡಿದ್ದೀನಿ, ರಾಚಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ರೀತಿ ಹಾಕೊಂಡು ಈ ರೀತಿ ಫುಲ್ ಮಾಡ್ಕೋಬೇಕು. ನೋಡಿ, ಎಕ್ಸ್ಟ್ರಾ ಇಟ್ಟಿರೋದನ್ನ ಈ ರೀತಿ ತಕೊಬಿಡೋದು.
ನೋಡಿ, ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊ ಬಂದಿದ್ದೀನಿ ನಾನು. ಇನ್ನೊಂದು ತೋರಿಸ್ತೀನಿ ನಿಮ್ಗೆ. ನೋಡಿ, ನೀರ್ ಹಚ್ಕೋಬೇಕು ಈ ರೀತಿ, ಜಾಸ್ತಿನ ಹಚ್ಕೋಬೇಡಿ. ನೋಡಿ, ಅದ್ರ ಒಳಗೆ ಹೋಗಂಗೆ ಸೈಡ್ ಇಲ್ಲಿಗೆ ಬಂದ್ರೆ ಮತ್ತೆ ಎಣ್ಣೆಲಿ ಗೋಲ್ಸುವಾಗ ಓಪನ್ ಆಗ್ಬಿಡುತ್ತೆ. ನೋಡಿ ಈ ರೀತಿ. ನೋಡಿ ಎಷ್ಟ್ ಚೆನ್ನಾಗಿ ಶೇಪ್ ಬಂದಿದೆ, ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಗೋಲ್ಸೋಣ ಬನ್ನಿ. ನೋಡಿ, ಎಣ್ಣೆ ಕಾದಿದೆ. ಇವಾಗ ಪಂಚಕಜ್ಜಾಯ ಬಿಟ್ಟು ಎಣ್ಣೆಲಿ ಗೋಲ್ಸೋಣ. ನೋಡಿ, ಒಂದ್ ಕಡೆ ಗೋಲಿದ್ಮೇಲೆ ಈ ರೀತಿ ತಿರುವಾಕೊಳ್ಳಿ. ಆಟ ಆಡಿಸ್ತಾ ಇದೆ ನನ್ನ. ನೋಡಿ, ಈ ಕಡೆ ಗೋಲಲ್ಲಿ ಅಂತ ರಿವರ್ಸ್ ಮಾಡ್ತಾ ಇದೀನಿ, ಮತ್ತೆ ರಿವರ್ಸ್ ಆಗ್ತಾ ಇದೆ. ನೋಡಿ, ಹ್ಮ್ ಇವಾಗ ಸರಿ ಆಯ್ತು ನೋಡಿ. ನೋಡಿ, ಮತ್ತೆ ಪಲ್ಟಾಯಿಸ್ಕೊಂತು. ನೋಡಿ, ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ನೋಡಿ, ಆಗಿದೆ, ತೆಗಿತಾ ಇದೀನಿ. ಗಣಪತಿಗೆ ಇಷ್ಟವಾದ ಪಂಚಕಜ್ಜಾಯದ ಕರ್ಜಿಕಾಯಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ, ನೋಟಿಫಿಕೇಶನ್ ಬರುತ್ತೆ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ಫುಲ್ ಅರ್ಥ ಆಗುತ್ತೆ. ಉಳಿದಿರೋದೆಲ್ಲ ಗೋಲಿಸ್ಕೊಳ್ಳೋಣ ಈಗ. ನೋಡಿ, ಆಗಿದೆ. ನೋಡಿ, ರೆಡಿ ಆಗಿದೆ ಪಂಚಕಜ್ಜಾಯ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ, ನೋಟಿಫಿಕೇಶನ್ ಬರುತ್ತೆ. ಇವಾಗ ನಾನು ಟೇಸ್ಟ್ ಮಾಡಿ ನೋಡ್ ತೋರಿಸ್ತಾ ಇಲ್ಲ, ಯಾಕೆಂದ್ರೆ ದೇವ್ರಿಗೆ ನೈವೇದ್ಯ ಆಗ್ಬೇಕಲ್ಲ, ಹಾಗಾಗಿ ಟೇಸ್ಟ್ ಮಾಡಿ ತೋರಿಸ್ತಾ ಇಲ್ಲ. ದೇವ್ರಿಗೆ ನೈವೇದ್ಯ ಆದ್ಮೇಲೆ ಹಬ್ಬದ ದಿವಸ ಹಬ್ಬದ ದಿವಸ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ಆಮೇಲೆ ಟೇಸ್ಟ್ ನೋಡಿ ಹೇಗ್ ಬಂತು ಅಂತ ಕಮೆಂಟ್ ಮಾಡಿ.